ಯಡಹಳ್ಳಿಯ ಚಿಂಕಾರ್ ವನ್ಯಜೀವಿ ಧಾಮದಲ್ಲಿ ವನ್ಯಜೀವಿಗಳ ಝಲಕ್. ಹೆಚ್ಚುತ್ತಿದೆ ನವಿಲುಗಳ ಸಂಖ್ಯೆ. ಬಿಸನಾಳ್, ಗುಳಬಾಳ್, ಯಡಹಳ್ಳಿ, ಅಮಲ್ಝರಿ ಸೇರಿದಂತೆ ವಿವಿಧ ಗ್ರಾಮಗಳ ಅರಣ್ಯದ ಸುತ್ತಮುತ್ತ ನವಿಲುಗಳ ನರ್ತನ. ಬಿಳಿಗಿರಿಯಲ್ಲಿ ನಾಟ್ಯ ಮಯೂರಿ, ನವಿಲೆ ಪಂಚರಂಗಿ ನವಿಲೆ, ಇಲ್ಲವೇ ನಾಗಮಂಡಲದ ನವಿಲೆ ನವಿಲೆ ಎನ್ನುವ ಹಾಡು ಕೇಳಿದ ಕ್ಷಣ ಎಲ್ಲರೂ ಮತ್ತೆ ಕೇಳಲು ಇಷ್ಟಪಡುತ್ತಿದ್ದರೆ, ನಮ್ಮೆದುರಿಗೆ ನವಿಲು ಬಂದು ಬಿಟ್ಟರೆ ವಾವ್ ಎನ್ನುವ ಉದ್ಗಾರ. ಆ ನವಿಲುಗಳು ಗರಿ ಬಿಚ್ಚಿದರಂತೂ ಮೈ ಮನಗಳೆಲ್ಲ ರೋಮಾಂಚನ ಕ್ಷಣ. ಈ ಕ್ಷಣ ಇನ್ನಷ್ಟು ಮತ್ತಷ್ಟು ನೋಡಬೇಕೆನ್ನುವ ಸಂಚಲನ. ಹೌದು, ಈ ರೋಮಾಂಚನ ಕ್ಷಣ ಇಲ್ಲಿದೆ. ರಾಷ್ಟ್ರ ಪಕ್ಷಿ ಗರಿ ಬಿಚ್ಚಿ ನಡೆಯುವ ಆ ಭಾಗ್ಯ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ಹೆಚ್ಚಿಗೆ ಸಿಗುವುದು ನಮ್ಮೆಲ್ಲರ ಭಾಗ್ಯ ಎನ್ನುತ್ತಾರೆ ಬೀಳಗಿ ತಾಲೂಕಿನ ಜನರು. ಬಿಸನಾಳ್, ಗುಳಬಾಳ್, ಯಡಹಳ್ಳಿ, ಅಮಲ್ಜರಿ, ತೆಗ್ಗಿ ಗ್ರಾಮಗಳ ವ್ಯಾಪ್ತಿಗೆ ಬರುವಂತಹ ಅರಣ್ಯ ಪ್ರದೇಶ ಹಾಗೂ ಕೃಷ್ಣಾ ನದಿಯ ದಡದಲ್ಲಿ ನವಿಲುಗಳ ನರ್ತನಗಳು ಮನಸ್ಸಿಗೆ ಮನಸಾರೆ ಕಣ್ತುಂಬಿಸಿ ಆನಂದಿಸಬಹುದು. ತೋಟಗಳಲ್ಲಿ ಅಲೆದಾಡುವಾಗ ಯಾರೂ ಏನೂ ಮಾಡಲ್ಲ, ಎಲ್ಲರಿಗೂ ಪಂಚಪ್ರಾಣ ರಾಷ್ಟ್ರ ಪಕ್ಷಿ ನವಿಲೆಂದರೆ ರೈತರಿಗೆ ಹೆಮ್ಮೆಯ ವಿಷಯ. ಅವುಗಳ ಮಹತ್ವ ಕೂಡ ಜನರಿಗೆ ಗೊತ್ತಾಗಿದೆ. ಬೀಳಗಿಯ ವಲಯ ಅರಣ್ಯಾಧಿಕಾರಿ HB Doni ಬೀಳಗಿಗೆ ಎಂದು ಕಾಲಿಟ್ಟನೋ ಅಂದಿನಿಂದ ಯಡಹಳ್ಳಿ ಚಿಂಕಾರ ವನ್ಯಜೀವಿ ಧಾಮದಲ್ಲಿನ ಎಲ್ಲಾ ಪ್ರಾಣಿ ಪಕ್ಷಿಗಳು ಸ್ವಚ್ಛಂದವಾಗಿ ಹಾಗೂ ಸ್ವತಂತ್ರವಾಗಿ ಅಲೆದಾಡುತ್ತಿವೆ. ಅರ್ಥಾತ್ ಹಗಲಿರುಳು ಹೆಚ್ಚಿನ ಗಮನ ಹರಿಸಿ ರಾತ್ರಿ ಹಗಲು ಅರಣ್ಯ ಭಾಗದಲ್ಲಿ ಯಾವ ವೇಳೆಯಲ್ಲಿ ಯಾವ ಕಡೆಗೆ ಡೋನಿ ಎಂಟ್ರಿ ಕೊಡುತ್ತಾನೋ ಗೊತ್ತೇ ಆಗುವುದಿಲ್ಲ. ಇಲ್ಲಿ ಅರಣ್ಯ ಹಾಗೂ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗೆ ಪ್ರತಿಜ್ಞೆ ಮಾಡಿ ಬಂದಿರುವಂತೆ ಕಾಣುತ್ತಿದೆ HB Dhoni. ಜೊತೆಗೆ ಅರಣ್ಯದಲ್ಲಿನ ಕಲ್ಲು ಮರ ಕಡಿಯುವವರಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡುವವರಿಗೆ ಡೋನಿ ಸಿಂಹ ಸ್ವಪ್ನವಾಗಿದ್ದು ಸುಳ್ಳಲ್ಲ. ಅರಣ್ಯ ವ್ಯಾಪ್ತಿಯಲ್ಲಿನ ಪ್ರಾಣಿ ಪಕ್ಷಿಗಳು ವಲಯ ಅರಣ್ಯಾಧಿಕಾರಿ HB ಡೋನಿಗೆ ಧನ್ಯವಾದ ಹೇಳುವುದು ಮರೆಯುವಂತಿಲ್ಲ. ಹೀಗಾಗಿ ಸಾವಿರಾರು ಎಕರೆ ಅರಣ್ಯ ಪ್ರದೇಶದಲ್ಲಿ ವಾಸಿಸುವಂತಹ ನವಿಲುಗಳ ನಿತ್ಯ ನಾನಾ ತೋಟಗಳಲ್ಲಿ ನಡೆಯುತ್ತಾ ಗರಿಬಿಚ್ಚಿ ನರ್ತಿಸುವ ನವಿಲುಗಳ ನರ್ತನಕ್ಕೆ ಯಾರ ತೊಂದರೆಯೂ ಇಲ್ಲ. ಆದರೆ ಕೆಲವೊಮ್ಮೆ ಸಾಯಂಕಾಲ ಅಥವಾ ಮುಂಜಾನೆ ಯಡಹಳ್ಳಿ ಗ್ರಾಮದ ಪಕ್ಕದಲ್ಲಿರುವ ಅರಣ್ಯ ಇಲಾಖೆಯ ಕಚೇರಿಯ ಸುತ್ತಮುತ್ತಲೂ ಕೂಡ ಅಲೆದಾಡುತ್ತಿರುವುದು ಕಂಡುಬಂದಿವೆ. ಜೊತೆಗೆ ಗಿಡ ಮರಗಳಾಚೆಯಿಂದ ಪ್ರತಿದಿನ ಬೆಳಗಿನ ಜಾವ ಮುಸ್ಸಂಜೆ ಸಮಯದಲ್ಲಿ ವಿಹರಿಸುವ ನವಿಲುಗಳ ಹಿಂಡು ಈಗ ಎಲ್ಲರ ಗಮನ ಸೆಳೆಯುವ ಮನರಂಜನೆಯ ಕೇಂದ್ರಬಿಂದು. ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ನವಿಲುಗಳ ಹಾವ ಭಾವ ನರ್ತನ ಕಣ್ತುಂಬಿಸಿಕೊಳ್ಳಲು ನಿರ್ದಿಷ್ಟ ಸಮಯವಿದೆ. ಬೆಳಗ್ಗೆ 6 ಗಂಟೆಯ ಹೊತ್ತಿಗೆ ನವಿಲುಗಳ ದರ್ಶನವಾಗುತ್ತಿವೆ. ಎಳೆ ಬಿಸಿಲು ಇರುವವರೆಗೂ ಕಾಣಬಹುದು. ನಂತರ ಹೊಟ್ಟೆಪಾಡಿಗಾಗಿ ಅರಣ್ಯದೊಳಗೆ ಕಣ್ಮರೆಯಾಗಿ ಇಳಿ ಹೊತ್ತಿನಲ್ಲಿ ಮತ್ತೆ ಪ್ರತ್ಯಕ್ಷವಾಗುತ್ತಿವೆ. ಇಲ್ಲಿನ ಪ್ರಾಣಿ ಮತ್ತು ಪಕ್ಷಿಗಳ ರಕ್ಷಣೆಗೆ ಮೊದಲಿನಿಂದಲೂ ಹೆಸರಾಂತ ವನ್ಯಜೀವಿ ಪರಿಪಾಲಕರು ಹಾಗೂ ಹೆಸರಾಂತ ಪರಿಸರ ಪ್ರೇಮಿಗಳಾದ ಡಾಕ್ಟರ್ MR Desai ಅವರು ಕೂಡ ಅಭಿವೃದ್ಧಿಗೆ ಸಾಥ್ ನೀಡಿದ್ದು ಸುಳ್ಳಲ್ಲ.
ಬಿಸ್ನಾಳ್, ಎಡಳ್ಳಿ, ಅಮಲಜರಿ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗುಡ್ಡಗಾಡು ಏನದ ಭಾಳ ಅಭಿವೃದ್ಧಿ ಹೊಂದಿದೆ ಇವತ್ತ. ಮತ್ತು ಸಾಕಷ್ಟು ನವಿಲಿನ ಸಂತತಿ ಹೆಚ್ಚಾಗಿದೆ. ನಸುಕಿನ 4 ಗಂಟೆಯಲ್ಲಿ ಅವತ್ತರ ಒಂದು ಕೂಗನ್ನು ಕೇಳಿದರೆ ಅಂತ ಸಮಯನ ನಾವು ಮುಂಜಾನೆ ಬೆಳಿಗ್ಗೆ ಅದು ನೋಡಿದ್ರೆ ರಮಣೀಯವಾದಂಥ ಒಂದು ಕ್ಷೇತ್ರ ಅಂತ ನಾ ಇವತ್ತು ಹೇಳ್ತಾ ಇದ್ದೀನಿ. ಡಾಕ್ಟರ್ MR Desai ಅವರು ಈ ಮುತುವರ್ಜಿ ವಹಿಸಿ ಈ ಕಾಡನ್ನು ಅಂತ ಹೇಳ್ತಾ ಈ ಸಾಕಷ್ಟು ಇದು ಅರಣ್ಯ ಬೆಳೆಯಲು ನಮ್ಮ ಧೋನಿ ಸಾಹೇಬರಿಗೂ ನಾವು ವಂದನೆಗಳು ತಿಳಿಸುತ್ತಾ ಅವರು ಇನ್ನೂ ಇದನ್ನು ಸಾಕಷ್ಟು ಡೆವಲಪ್ಮೆಂಟ್ ಮಾಡಲಿ ಅಂತ ಹೇಳಿ ಅವರಿಗೆ ದೇವರ ಆಶೀರ್ವಾದ ಕೊಡಲಿ.
ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.